ಹಾಯ್ ಸ್ನೇಹಿತರೆ, ನಮಸ್ಕಾರ. ಹಣಕಾಸು ಸಚಿವರಾದ ನಿರ್ಮಲ ಸೀತಾರಾಮನ್ ಅವರು ತಮ್ಮ ಆರನೇ ಬಜೆಟನ್ನು ಹೊಸ ಸಂಸತ್ತಿನಲ್ಲಿ ಮಂಡಿಸಿದ್ದಾರೆ. ಸೊ ಹಾಗಾದರೆ ಮಧ್ಯಂತರ ಬಜೆಟ್ ಅಂತ ನಾವೆಲ್ಲ ಕೇಳಿದ್ದೀವಿ. ಈ ಮಧ್ಯಂತರ ಬಜೆಟ್ ಎಂದರೆ ಏನು, ಅದರ ಬಗ್ಗೆ ಒಂದು ನ್ಯೂಸನ್ನು ನೋಡೋಣ. ಮಧ್ಯಂತರ ಬಜೆಟ್ ಅಥವಾ ಇದನ್ನು ವೋಟ್ ಆನ್ ಅಕೌಂಟ್ ಎಂದು ಕೂಡ ಕರೆಯಲಾಗುತ್ತದೆ. ಈ ಮಧ್ಯಂತರ ಬಜೆಟನ್ನು ಯಾವ ಸಂದರ್ಭದಲ್ಲಿ ಮಂಡಿಸುತ್ತಾರೆ ನೋಡ್ರಿ. ಒಂದು ದೇಶವು ಆರ್ಥಿಕ ವರ್ಷದ ಮಧ್ಯಭಾಗದಲ್ಲಿ, ಅಂದರೆ ಒಂದು ರಾಷ್ಟ್ರ ಮಧ್ಯಭಾಗದಲ್ಲಿ ಯಾವಾಗ ಸಾರ್ವತ್ರಿಕ ಚುನಾವಣೆಗಳು ನಡೆಯುವ ಸಂದರ್ಭವಿದ್ದಾಗ ಅಧಿಕಾರದಲ್ಲಿರುವ ಕೇಂದ್ರ ಸರ್ಕಾರವು ಹೊಸ ತೆರಿಗೆ ವಿಧಿಸುವಿಕೆ, ತೆರಿಗೆ ದರದ ಬದಲಾವಣೆ, ಹೊಸ ಕಾರ್ಯಕ್ರಮಗಳ ಘೋಷಣೆಯ ಬದಲಾಗಿ ನಿಗದಿತ ಅವಧಿಗೆ ಅನ್ವಯವಾಗುವ ಸರ್ಕಾರದ ವೆಚ್ಚಕ್ಕೆ ಸಂಬಂಧಿಸಿದಂತೆ ಮಾತ್ರ ಸಂಸತ್ತಿನಿಂದ ಅನುಮೋದನೆ ಪಡೆಯಲು ಮಂಡಿಸುವ ಬಜೆಟನ್ನು ಮಧ್ಯಂತರ ಬಜೆಟ್ ಅಥವಾ ವೋಟ್ ಆನ್ ಅಕೌಂಟ್ ಅಂತ ಕರಿತೀವಿ. ಈಗ ನೆಕ್ಸ್ಟ್ ನಮ್ಮಲ್ಲಿ ಎಲೆಕ್ಷನ್ ಇದೆ, ಸೆಂಟ್ರಲ್ ಗೌರ್ಮೆಂಟ ಎಲೆಕ್ಷನ್ ಇದೆ, ಏಪ್ರಿಲ್ ಅಥವಾ ಮೇಯಲ್ಲಿ ನಡೀಬೋದು, ಹೌದಾ? ಏನಿದೆ, ಸಾರ್ವತ್ರಿಕ ಚುನಾವಣೆಗಳು ನಡೆಯುವ ಸಂದರ್ಭವಿದ್ದಾಗ ಅಧಿಕಾರದಲ್ಲಿರುವ ಕೇಂದ್ರ ಸರ್ಕಾರವು ಯಾವುದೇ ತೆರನಾದಂಥ ಹೊಸ ತೆರಿಗೆಯನ್ನು ವಿಧಿಸುವಿಕೆ ಆಗಿರ್ಬೋದು, ತೆರಿಗೆ ದರದಲ್ಲಿ ಬದಲಾವಣೆಗಳಾಗಿರ್ಬೋದು ಮತ್ತು ಹೊಸ ಕಾರ್ಯಕ್ರಮಗಳ ಘೋಷಣೆಯು ಬದಲಾಗಿ ಘೋಷಣೆಯ ಬದಲಾಗಿ ನಿಗದಿತ ಅವಧಿಗೆ ಅನ್ವಯವಾಗುವ, ಅಂದ್ರೆ ಈಗ ಇಲೆಕ್ಷನ್ ನಡೆದು ಹೊಸ ಸರ್ಕಾರ ರಚನೆ ಆಗುವವರೆಗೂ ಅದಕ್ಕೆ ಸಂಬಂಧಿಸಿದಂತೆ ಮಾತ್ರ ಸಂಸತ್ತಿನಿಂದ ಅನುಮತಿಯನ್ನು ಪಡೆದು ಮಂಡಿಸುವ ಬಜೆಟನ್ನು ಮಧ್ಯಂತರ ಬಜೆಟ್ ಅಥವಾ ವೋಟ್ ಆನ್ ಅಕೌಂಟ್ ಅಂತ ಕೂಡ ಕರಿತೀವಿ. ಇದು ಏನಪ್ಪ ಅಂದರೆ ಎಲ್ಲಿ ತನಕ ಇರ್ತದ? ಚುನಾವಣೆ ನಂತರ ಅಧಿಕಾರಕ್ಕೆ ಬರುವ ಹೊಸ ಸರ್ಕಾರ ಬಜೆಟನ್ನು ಸಿದ್ಧಪಡಿಸಿ ಮಂಡನೆ ಮಾಡುವವರೆಗೂ ಮಾತ್ರ ಈ ಒಂದು ಬಜೆಟ್ ಚಾಲ್ತಿಯಲ್ಲಿ ಇರುತ್ತದೆ. ಓಕೆ, ಬಜೆಟ್ ಬಗ್ಗೆ ಹಲವಾರು ಪ್ರಶ್ನೆಗಳ ಮೇಲೆ ನಾನು ಮತ್ತೇನಪ್ಪ ಅಂದ್ರೆ ಚರ್ಚೆ ಮಾಡಲು ಬರ್ತಿದ್ದೇನೆ. ನಾಳೆ ಬಜೆಟ್ನ ಕಂಪ್ಲೀಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಈ ಒಂದು ಮಧ್ಯಂತರ ಬಜೆಟ್ ಕುರಿತು ನಾಳೆಯಲ್ಲಿ ಸುಮಾರು ಏನಪ್ಪ ಅಂದ್ರೆ ಅದ್ರ ಮೇಲೆ ಬಜೆಟ್ ಕಂಪ್ಲೀಟ್ ಐವತ್ತರಿಂದ ಅರವತ್ತು ಪ್ರಶ್ನೆಗಳೊಂದಿಗೆ ಬಜೆಟ್ನ ವಿಶೇಷತೆ ಏನೇನದ, ಬಜೆಟ್ ಮೇಲೆ ಯಾವ ಥರ ಪ್ರಶ್ನೆಗಳನ್ನು ಹಿಂದಿನ ತರಗತಿಯಲ್ಲಿ ಕೇಳಲಾಗಿದೆ, ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಲಾಗಿದೆ, ಅದರ ಕಂಪ್ಲೀಟ್ ಮಾಹಿತಿಯೊಂದಿಗೆ ನಾಳೆ ಒಂದು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದ ವಿಡಿಯೋವನ್ನು ನಾನು ಮಾಡಲು ತೆಗೆದುಕೊಂಡು ಬರ್ತೇನೆ. ಎಲ್ಲರೂ spardha winners ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಜಾಯ್ನ್ ಆಗಿ ಅಂತ ಹೇಳ್ತಾ ಈ ಒಂದು ಸಿಂಪಲ್ ಆದಂಥ ಪ್ರಶ್ನೆಯನ್ನು ಮುಗಿಸುತ್ತಿದ್ದೇನೆ.